ತಂದೆ ತಾಯಿ, ಮಗ ಮತ್ತು ಜೀವನದ ಪಾಠ. ಭಾವನಾತ್ಮಕ ಹಾಗೂ ಪಾಪಪೂರಿತ ಕತೆ. ರಾಮನಗರದ ಹಳ್ಳಿಯಲ್ಲಿ ಕೃಷ್ಣಪ್ಪ ಮತ್ತು ಲಕ್ಷ್ಮಿ ಎಂಬ ದಂಪತಿ ವಾಸಿಸುತ್ತಿದ್ದರು. ಇವರಿಗೆ ಒಬ್ಬನೇ ಮಗವು ಸುರೇಶ್. ಕುಟುಂಬ ಬಡವಾದರೂ ಒಳ್ಳೆಯ ಹೆಸರು, ಮಣ್ಣು ಮತ್ತು ಮಾನವೀಯತೆ ಇದ್ದವು. ತಂದೆ ಕೃಷ್ಣಪ್ಪ ಕಷ್ಟಕ್ಕೆ ಹೆದರಾಗದ, ಹೆಣ್ಣು ಗಂಡು ಭೇದವಿಲ್ಲದ ಸರಳ ರೈತ. ತಾಯಿ ಲಕ್ಷ್ಮಿ ಮಮತೆಯ ರೂಪ, ಮಗನಿಗಿಂತ ದೇವರನ್ನೇ ಕಡಿಮೆ ನೋಡುವವಳು. ಮಗ ಸುರೇಶ್ ಚೆದರುವ, ಚುಟುಕ, ಆದರೆ ತಂದೆ ತಾಯಿಯ ಮೇಲೆ ಅಪಾರ ಪ್ರೀತಿ ಹೊಂದಿರುವ ಬಾಲಕ. ತಂದೆ ತಾಯಿ ಮಗನ ಶಿಕ್ಷಣಕ್ಕಾಗಿ ಹೊಲದಲ್ಲಿ ದುಡಿಯುತ್ತಿದ್ದರು. ಮಗನಿಗೆ ಹೊಸ ಶೂ ಇರದಿದ್ದಾಗ ತಂದೆ ತನ್ನ ಪಾದರಕ್ಷೆ ಕೊಡುತ್ತಿದ್ದ. ತಾಯಿ ತನ್ನ ಹೊಟ್ಟೆ ಬಿಸಾಡಿ ಮಗನಿಗೆ ಊಟ ಮಾಡಿಸುತ್ತಿದ್ದಳು. ಕಾಲ ಬದಲಾಗುತ್ತದೆ. ಸುರೇಶ್ ದೊಡ್ಡವನಾದ. ಕಾಲೇಜು ಮುಗಿಸಿ ನಗರದಲ್ಲಿ ಕೆಲಸ ಸಿಕ್ಕಿತು. ಅವರ ಮನೆಗೆ ಸಂತೋಷ ಹರಿಯಿತು. ನಂತರ ಮದುವೆಯೂ ಆಯಿತು. ಸೊಸೆ ಪ್ರಾರಂಭದಲ್ಲಿ ಒಳ್ಳೆಯ ವರ್ತನೆ ತೋರಿಸಿದಳು. ಆದರೆ ಕಾಲ ಕಳೆದಂತೆ ಸ್ವಾರ್ಥಿ, ಅಸಭ್ಯ ಮತ್ತು ಅಹಂಕಾರಿ ಸ್ವಭಾವ ತೋರಿಸಿತು. ನಿಮ್ಮ ತಂದೆ ತಾಯಿ ಇಷ್ಟು ವರ್ಷ ವಾಸ ಮಾಡಿದರು ಸಾಕು. ನಮ್ಮ ಹೊಸ ಜೀವನಕ್ಕೆ ಅಡ್ಡಿಯಾಗಬಾರದು.
ಮಾತು ಜಾಗ್ರತೆಯಿಂದ ಆಡು, ನಾನು ಇರುವುದಕ್ಕೆ ಅವರೇ ಕಾರಣ.
ಆದರೂ ಇವರಿಗೂ ತಮ್ಮದೇ ಜವಾಬ್ದಾರಿ ಇರಬೇಕು. ನಾವು ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಸುರೇಶ್ ನಿಧಾನವಾಗಿ ಹೆಂಡತಿಯ ಮಾತುಗಳಿಗೆ ಬಲಿಯಾಗುತ್ತಾನೆ. ಅವನ ಭಾಷೆ, ವರ್ತನೆ ತಣ್ಣಗಾಗುತ್ತವೆ.
ಅಪ್ಪ, ಅಮ್ಮ, ಈಗ ನನಗೆ ವಿಶ್ರಾಂತಿ ಬೇಕಾಗಿದೆ. ಅದಕ್ಕಾಗಿ ಕೆಲ ದಿನಗಳು ಬೇರೆಡೆ ಇರಬೇಕಾಗಬಹುದು.
ಮಗ, ನಿನ್ನ ಮಾತೆ ನಮಗೆ ಆಜ್ಞೆ. ಆದರೆ ನೀನು ಚೆನ್ನಾಗಿ ಇರಬೇಕು. ತಂದೆ ತಾಯಿ ನೋವಿನಿಂದ ತುಟಿಯಲ್ಲಿ ನಗು ಹಿಡಿದು ಉಡುಪಿಯಲ್ಲಿದ್ದ ಸಂಬಂಧಿಗಳ ಮನೆಗೆ ಹೋಗಲು ಹೊರಟರು. ಆದರೆ ಮಳೆ, ಕತ್ತಲೆ ಮತ್ತು ಹಸಿವು ಅವರ ಹೆಜ್ಜೆ ತಡೆಯುತ್ತಿತ್ತು. ರಾತ್ರಿ ಹನ್ನೊಂದು ಗಂಟೆ. ಮಳೆ ಇನ್ನೂ ಸುರಿಯುತ್ತಿತ್ತು. ತಂದೆ ತಾಯಿ ಊರ ಕೊನೆಯ ಮರದಡಿಯಲ್ಲಿ ಕುಳಿತಿದ್ದರು. ಶೀತ, ಹಸಿವು, ಮೌನ ಅವರ ಸಂಗಾತಿಯಾಗಿತ್ತು. ಮುಂದಿನ ಭಾಗಕ್ಕಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.